ಆದ್ದರಿಂದ ಅವನನ್ನು ಹಂಚಿಕೆಯಿಂದಲೇ ಹಿಡಿಯಬೇಕು.
ಬರೀ ಮೋಸ ಮಾಡದ ಹೊರತು ಅವನು ಎಂದಿಗೂ ಸಿಗುವಂತಿಲ್ಲ.
ಬೇಕಾದ ಹಂಚಿಕೆ ಮಾಡಿ ಹಿಡಿದುಕೊಳ್ಳಲಿ, ಅಂದರೆ ನಿಮ್ಮನ ಕಲ್ಯಾಣ ಮಾಡುವೆವು.
ನನಗೊಂದು ಹಂಚಿಕೆ ಉಳಿದಿರುವುದು, ಅವನಿಗೂ ನಮಗೂ ಬಾಳೆ ಗೆಳೆತನ ಇರುವುದು. ಲಿಂಗನ ಗೌಡರು ನಾವಿಬ್ಬರು ಕೂಡಿಕೊಂಡು ಅವನಿದ್ದಲ್ಲಿಗೆ ಹೋಗಿ ಕೆಲವು ದಿವಸ ಅವನೊಡನೆ ಕೂಡಿಕೊಂಡಂತೆ ನಟಿಸಿ ಕೊಲೆ ಸುಲಿಗೆಗೆ ಸಹಾಯ ಮಾಡುವು. ಸಮಯ ಸಾಧಿಸಿಕೊಂಡು ಕೂದಲೇ ಕುತ್ತಿಗೆಯನ್ನು ಕೊಯ್ಯುವೆವು. ಸಾಹೇಬರೇ, ಚಿಂತಿಸುವ ಕಾರಣವಿಲ್ಲ. ಯಾಕೆಂದರೆ ಕೊಟ್ಟ ಮಾತು ಮರೆಯಬಾರದು. ರಾಯ ಸಾಮಾನ್ಯ ಮನುಷ್ಯನಲ್ಲ. ಆತನಿಗೆ ಕೂಡಿದ ಭಾವನ ಉಪದೇಶದಿಂದ ಅವನು ಹುಚ್ಚನಾಗಿರೋನು. ಕಿತ್ತೂರ ಸ್ವರಾಜ್ಯದ ಸ್ಥಾಪನೆ ವಿಚಾರಗಳಿಂದ ಕನ್ನಡಿಗರಲ್ಲಿ ಸಹಾಭಿಮಾನ ತುಂಬಿ ತುಳುಕುತ್ತಿರುವುದು. ಜೀವದ ಸ್ಪರಿವೆಯಂತೂ ಇಲ್ಲವೇ ಇಲ್ಲ ಎಂದ ಬೆಳಕು ಆತನಿಗೆ ಏಕರಂಜಿಕೆ. ಅವನು ಹಣ್ಣಾಗುವ ಬಗೆ ಹೇಗೆ?
ಹೊತ್ತು ಬಂದಾಗ ಎಲ್ಲರೂ ಹಣ್ಣಾಗುತ್ತಾರೆ.
ನೀವು ಹಿಂದೆ ಪತ್ರ ಬರೆದು ಕಳಿಸಿರಿ.
ಛೇ ಛೇ, ಅದರ ಹೆಸರು ಬೇಡ. ಗುಪ್ತ ರೀತಿಯಿಂದ ಕೆಲಸವನ್ನು ಸಾಧಿಸಿಕೊಳ್ಳಲೇಬೇಕು. ರಾಯ ಬಲುಗಟ್ಟಿಗನು. ಕಾಲೊಳಗಿನ ಮುಳ್ಳ ತೆಗೆಸಿಕೊಳ್ಳಬೇಕಾದರೆ ಎಷ್ಟೋ ಜನರು ಒದ್ದಾಡಿ ಹೋಗುತ್ತಾರೆ. ಮೊನ್ನೆ ಮೊನ್ನೆ ಹಳ್ಯಾಲ ಪರಿಚಯ ಹೊಡೆದುಕೊಂಡು ರಾಯನ ತುದಿಯಲ್ಲಿ ಸೇರಿಕೊಂಡಿತ್ತು. ಅದನ್ನ ಬೆಚ್ಚಗಟ್ಟಿ ತೆನಬಸಪ್ಪನು ತನ್ನ ಕತ್ತಿಯ ಮನೆಯಿಂದ ಗುಂಡನ್ನು ಮೀಟಿ ತೆಗೆಯುವಾಗ ರಾಯ ಪಿಟ್ಟೆಂದು ಉಸುರು ಸದಾ ಹಾಕಲಿಲ್ಲವಂತೆ. ಸಾಧುನ ಸಂಗತಿಯಿಂದ ಅವರ ಬಳಿಯಲ್ಲಿ ಬಗೆ ಬಗೆಯ ಔಷಧ ಸಂಗ್ರಹವೂ ಇರುವುದು. ಮೂರೇ ದಿನಗಳಲ್ಲಿ ಗಾಯ ಮಾದು ಹೋಯಿತಂತೆ. ಹೊತ್ತಾಯಿತು, ನಾವು ಹೋಗುತ್ತೇವೆ. ವೇಳೆಯು ಹೇಳಿ ಕೇಳಿ ಬರುವಂತಿಲ್ಲ. ನೀವು ನಮ್ಮನ್ನೇ ನಂಬಿ ಕೂಡಬೇಡ್ರಿ. ಕೆಲಸವು ಕೈಗೂಡಿತೆಂದು ತಿಳಿಯಿರಿ. ಹೋಗಿ ಬರುತ್ತೇವೆ.
ನಾವು ಹೋಗಿ ಬರ್ತೇವೆ.
ಇವರ ಮಾತಿನಲ್ಲಂತೂ ನನಗೆ ಮೋಸ ಕಾಣುವುದಿಲ್ಲ. ಗೌಡರು ಪ್ರಬಲರಾಗಿದ್ದಾರೆ. ನಮ್ಮ ಕೆಲಸವು ಕೈಗೂಡುವಂತೆ ಕಾಣುತ್ತಿದೆ. ಗುಪ್ತಚಾರರು ಏನನ್ನು ಸುದ್ದಿಯನ್ನು ತಂದಿರುವರು ನೋಡೋಣ ನಡೆಯಿರಿ.
ಗುರುಗಳೇ, ಈ ಪತ್ರ ನಿಗಿನಾಳಿ ವೆಂಕನಗೌಡರು, ಕೊದಾನ್ಪುರ್ ಲಿಂಗನಗೌಡರು ಕೂಡಿ ಬರೆದಿರುವರು. ನಾನು ಮಾಡುತ್ತಿರುವ ಕೆಲಸವು ಬಹಳ ಯೋಗ್ಯವಾಗಿದೆಯಂತೆ. ಕನ್ನಡಿಗರ ಸಲುವಾಗಿ, ಕನ್ನಡ ಸಂಸ್ಥಾನದ ಸಲುವಾಗಿ ಕೊರಗುತ್ತಿರುವ ನನ್ನ ಅಂತಃಕರಣವನ್ನು ನೋಡಿ ಅವರಿಗೆ ಬಹಳ ಆನಂದವಾಗಿದೆಯಂತೆ. ಕನ್ನಡಿಗರಿಗಾದ ಅವಮಾನವು ಸಹನವಾಗುವುದಿಲ್ಲವಂತೆ. ಇಂಗ್ಲಿಷರು ಮೋಸಗಾರರಂತೆ. ಕೂದಲ ಎಳೆಯಿಂದ ಕುತ್ತಿಗೆಯನ್ನು ಕೊಯ್ಯುವವರಂತೆ.
ಸವಿ ಮಾತಿನ ಸಕ್ಕರೆಯನ್ನು ಬೀರುವುದರಲ್ಲಿ ಕುಶಲರಂತೆ. ಅವರಿಗೂ ಇಂಗ್ಲಿಷರ ಮೇಲೆ ಸೇಡು ತೀರಿಸಿಕೊಳ್ಳುವ ಆಸೆ ಆಗಿದೆಯಂತೆ. ಅವರು ಕೆಲ ಜನರನ್ನು ಕೂಡಿಕೊಂಡು ನಮ್ಮ ಬಂಡಾಯದಲ್ಲಿ ಸೇರಿಕೊಳ್ಳಬೇಕೆನ್ನುತ್ತಾರಂತೆ. ಗುರುಗಳೇ, ಈ ಪತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಗುರುಗಳೇ?
ಈ ಪತ್ರವು ಬಹಳ ವಿಚಿತ್ರವಾಗಿದೆ. ಈ ಸಮಯದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಎಂಬುದನ್ನು ತಿಳಿಯುವುದೇ ಕಠಿಣವಾಗಿದೆ. ಈಗ ಮಗನು ತಂದೆ ತಾಯಿಯ ಮಾತನ್ನು, ಹೆಂಡತಿಯು ಗಂಡನ ಮಾತನ್ನು, ಯಾರ ಮಾತನ್ನು ಯಾರು ಕೇಳುವಂತಿಲ್ಲ. ಮರೆ ಮೋಸ ನಂಬಿಕೆಗೇಡಿತನವಂತೂ ಮಿತಿ ಮೀರಿ ಹೋಗಿದೆ. ಗೆಳೆಯರು ಗೆಳೆಯನ ಕುತ್ತಿಗೆ ಕೊಯ್ಯಲು ಸಿದ್ಧರು. ದೊಡ್ಡ ದೊಡ್ಡ ಜನರು ಇನಾಮಿನ ಆಸೆಯಿಂದ ಬೇಕಾದಂತಹ ನೀಚ ಕೆಲಸ ಮಾಡಲಿಕ್ಕೆ ಹಿಂಜರಿಯಲಾರರು. ಆದ್ದರಿಂದ ಈ ಪತ್ರದ ಮೇಲೆ ನನಗೆ ಮನಸ್ಸು ಒಪ್ಪಲೊಲ್ಲದು. ಗೌಡರ ಮೇಲೆ ವಿಶ್ವಾಸವಿಲ್ಲದಾಗಿದೆ.
ಗುರುಗಳೇ, ಗೌಡರು ನನ್ನ ಜೀವದ ಗೆಳೆಯರು, ನನಗೆ ಮೋಸ ಮಾಡರು. ಒಂದು ವೇಳೆ ಮೋಸ ಮಾಡಿದರೆ ಅವರನ್ನು ಹಣಿದು ಹಣ್ಣು ಮಾಡಲಿಕ್ಕೆ ಎಷ್ಟು ಕಾಲ ಬೇಕು ಗುರುಗಳೇ? ಮೊನ್ನೆ ಆದ ಇಂಗ್ರೇಜಿಯವರ ಕೂಡ ಆದ ಯುದ್ಧದಲ್ಲಿ ನಮ್ಮ ಜನರೇ ಹೆಚ್ಚಾಗಿ ಸತ್ತಿರುವರು. ಆದ್ದರಿಂದ ನಮಗೆ ಜನರ ಸಹಾಯವು ಅವಶ್ಯವಾಗಿ ಬೇಕು. ಆದ್ದರಿಂದ ಗೌಡರನ್ನು ಕರೆಸಿಕೊಳ್ಳುವುದು ಉತ್ತಮ. ಗಜವೀರ ಚನ್ನಬಸಪ್ಪ ತಿಮ್ಮ ಇವರು ಗೌಡರನ್ನು ಕರೆಸಿಕೊಳ್ಳುವುದು ಸರಿ ಎಂದು ಹೇಳಿದರು.
ನನಗೆ ತಿಳಿದಷ್ಟನ್ನು ಸರಿ ಕಂಡದ್ದನ್ನು ನಾನು ಹೇಳಿದೆ. ಎಷ್ಟರ ಮಟ್ಟಿಗೆ ನಿನಗೆ ತಿಳಿದಂತೆ ಮಾಡು. ಕರ್ಮಾನುಬುದ್ಧಿ ಶಾರಣಿ ಎಂಬ ವಾಕ್ಯವು ಹೇಳುತ್ತಿದೆ. ದೈವಗತಿಯನ್ನು ತಪ್ಪಿಸುವವರಾರು? ಪಾಂಡವರು ತತ್ತಾಡುವಾಗ ಸೀತೆಯನ್ನು ಕದ್ದೊಯ್ಯುವುದು ಹುಟ್ಟಾಗಲಿಲ್ಲವೇ? ಎಂಥ ಸಂಗತಿಗಳನ್ನು ಅನೇಕ ದಿನಗಳಿಂದ ಹೇಳುತ್ತಲೇ ಬಂದಿರುವೆನು.
ಗುರುಗಳೇ, ನೀವು ಏನು ಹೇಳಿದರೂ ನನ್ನ ಮನಸ್ಸು ಒಪ್ಪರಲ್ಲದು. ಫಿರಂಗಿಯವರು ಹೊಸ ದಂಡನ್ನು ತರಿಸಿರುವರಂತೆ, ಮಾಮ್ಲೆದಾರನು ದೊಡ್ಡ ದಂಡನ್ನು ತರಿಸಿರುವರಂತೆ, ಒಬ್ಬ ದೊಡ್ಡ ಟೊಪ್ಪಿಗೆ ಸಾಹೇಬನು ಬಂದಿರುವನಂತೆ, ನಮ್ಮ ಜನರನ್ನು ಕೂಡಿಸುತ್ತಿರುವನಂತೆ. ನಮ್ಮವರಿಗೆ ಬುದ್ಧಿಯೇ ಇಲ್ಲ. ಕೊಡಲಿಯ ಕಾವು ಕುಲಕ್ಕೆ ಮೂಲ. ನಮ್ಮವರೇ ನಮ್ಮ ಕುತ್ತಿಗೆಯನ್ನು ಕೊಯ್ಯಲು ಸಿದ್ಧರು. ಬೇಕಾದವರು ಬರಲಿ ಹೋಗಲಿ, ನನ್ನ ನಿಶ್ಚಯ ಚಲಿಸಲಾರದು. ಇನ್ನೊಮ್ಮೆ ಕೈ ತೋರಿಸಿ ಗುರುಗಳೇ, ನೀವು ಮಾತ್ರ ಕೆಲ ದಿವಸ ಇಲ್ಲೇ ಇರಬೇಕೆಂದು ನನ್ನ ಬೇಡಿಕೆ.
ನನ್ನ ಮನಸ್ಸು ಶಿವಲಿಂಗನನ್ನು ಬಿಟ್ಟು ಒಪ್ಪಲೊಲ್ಲದು. ನಾನು ಪ್ರಸಂಗ ಬಂದಾಗ ಬಂದೇ ಬರುವೆನು. ನಿಮ್ಮ ಮೇಲೆ ಅನಿಷ್ಟವು ದೂರಾಗಲೆಂದು ಶ್ರೀ ಬಡಗನಾಥನಲ್ಲಿ ಅಭಿಷೇಕ ಕಾರ್ಯಕ್ರಮಗಳನ್ನು ಮಾಡುತ್ತೇನೆ. ನೀವು ಎಚ್ಚರದಿಂದ ಕೆಲಸ ಮಾಡಬೇಕು. ಎಲ್ಲರ ಮಾತನ್ನು ಕೇಳಿಕೊಂಡು ತಮ್ಮ ಮನಸ್ಸಿನಂತೆ ನಡೆಯಬೇಕು. ದಿಲ್ ಸೆ ದಿಲ್, ದಿಲ್ ಸೆ ದೇನಾ ದಿಲ್, ಈ ವಾಕ್ಯವನ್ನು ನಿನ್ನ ಎದೆ ಎಲೆಗೆ ಮೇಲೆ ಕೊರೆ. ನಾನು ಬರುತ್ತೇನೆ.
ಹೋಗಿ ಬನ್ನಿ ಗುರುಗಳೇ. ಗಜವೀರ ಚನ್ನಬಸಪ್ಪ ತಮ್ಮ ಚನ್ನಬಸಪ್ಪ, ಶಾಂತಾನಂದ ಗುರುಗಳು ಗೌಡರನ್ನು ಕರೆಸಿಕೊಳ್ಳುವುದು ಸರಿಯಿಲ್ಲವೆಂದು ಹೇಳಿದರು. ನನ್ನ ಮನಸ್ಸಂತೂ ಅವರನ್ನು ಕರೆಸಿಕೊಳ್ಳಬೇಕೆಂದು ಹವಣಿಸುತ್ತಿರುವನು. ಏನು ಮಾಡೋಣ? ಗಜವೀರ, ನೀನು ಹೋಗಿ ಗೌಡರನ್ನು ಕರೆದುಕೊಂಡು ಬಾ.
ಹೋಗಿ ಬರ್ತನಪ್ಪ ರಾಯಣ್ಣ. ರಾಯಣ್ಣ, ನನ್ನ ಶವ ಉಳಿತು. ಗೌಡ್ರು ಇಲ್ಲೇ ಬಂದ್ರೆ ನೋಡು.
ರಾಯಣ್ಣ, ಇಂಗ್ಲೀಷರ ಸಿದ್ಧತೆಯ ಬರದಿಂದ ಸಾಗ ಹತ್ತಿದ್ದರಿಂದ ನಿನ್ನ ಉತ್ತರದ ದಾರಿ ನೋಡಿ ನಾವೇ ಬಂದು ಬಿಟ್ಟರು. ನೀನು ನಮ್ಮ ಮಾತಿಗೆ ಒಪ್ಪಿಕೊಂಡರೆ ನಾವೇ ಜನರನ್ನು ಕರೆದುಕೊಂಡು ಬರುತ್ತೇವೆ.
ನೀವು ಬಂದದ್ದು ಬಹಳ ನೆಟ್ಟಗಾಯಿತು. ನಿಮ್ಮದೇ ಕೆಲಸವಿದು. ಬೇಕಾದಾಗ ಜನರನ್ನು ಕರೆದುಕೊಂಡು ಬನ್ನಿ. ಈಗ ವೇಳೆಯಾಗಿದೆ, ಊಟ ತೀರಿಸಿಕೊಂಡು ಹೋಗಿರಿ. ಗಜವೀರ, ಬಾಳೆಹಣ್ಣು ಕಸರು ಬೆಲ್ಲ ತೆಗೆದುಕೊಂಡು ಬಾ.
ತಗೊಂಬರ್ತನಪ್ಪ.
ರಾಯಣ್ಣ, ಫಳಾರಿಗಳ ಏನು ಬೇಡ, ಬರುವ ನೆರೆ ಮಾಡಿ ಬಂದಿರು.
ಅದು ನೋಡಿ, ಅದು ನೋಡಿರಿ, ಗಜವೀರನು ಹಣ್ಣು ತಂದೆ ಬಿಟ್ಟನು. ತಿಂದುಕೊಂಡೇ ಹೋಗಿರಿ. ಬಿಸಿಲು ತಗ್ಗಿಸಿ ಹೋದರಂತೂ ಬಹಳ ನೆಟ್ಟಗಾಗುತ್ತದೆ.
ಅಲ್ಪ ಗಜ್ಮೀರ್ ಹಣ್ಣು ತೆಗೆದುಕೊಂಡು ಬರತ್ತಾನೆ, ಹಣ್ಣು ತಿಂದು ಹೋಗ್ರಿ ಗೌಡ್ರ.
ಗಜವೀರ, ಬಿಸಿಲಕ್ಕಂತ ಸಟ್ಟೆ ತಗೊಂಬಪ್ಪ.
ಓ ಗೌಡ್ರ, ಬಂದು ನೀವೇ ನಮ್ಮಲ್ಲಿ ಕಾಯ ತೆನ್ನದು.
ಮೋಸ ಮಾಡ್ಬೇಡ್ರಿ ಗೌಡ್ರ.
ಗಜವೀರ, ತಮ್ಮ ಚನ್ನಬಸಪ್ಪ, ನಿಮ್ಮ ನಿಮ್ಮ ಕೆಲಸಗಳಿಗೆ.
ನಡೆಯಿರಿ, ನಾನು ಜಳಕ ಮಾಡಿ ಬರುತ್ತೇನೆ.
ರಾಯಣ್ಣ, ಯಾಕೋ ನನ್ನ ಎಡಗನ್ ಹಾರ ತತ್ತ, ಆ ಗೌಡ್ರ ಮೇಲೆ ಸಂಶಯ ಬರ ತತ್ತ. ಹಂಗಿದ್ರ ಹೇಳ್ಬಿಡ, ಅಕ್ಕಿ ಕುರಿ ಹಾಕ್ತಂಗ.
ಗಜವೀರ, ನೀವೇನು ಸಂಶಯ ಮಾಡಿಕೊಳ್ಳಬೇಡ. ನಿಮ್ಮ ನಿಮ್ಮ ಕೆಲಸಗಳನ್ನು ನಡೆಯಿರಿ, ನಾನು ಜಳಕ ಮಾಡಿ ಬರುತ್ತೇನೆ. ಸಂಶಯ ಏನು ಬೇಡ.
ಹಲೋ ಲೈಕ್ಯ, ನಾವು ಹೊರಟ ಎಳೆಯು ನೆಟ್ಟಗಿದ್ದಂತೆ ಕಾಣುತ್ತಿರುವುದು. ಹಿಂದೆ ನಮ್ಮ ಕೆಲಸವು ಕೈಗೂಡದೆ ಬಂದಿದೆ. ನೀನು ಜಳಕದ ನೆವದಿಂದ ದವಿಗೆ ಮಡಕೆ ಹೋಗು. ಅಲ್ಲಿ ರಾಯ ಆತಾರ ತೆಗೆದಿಟ್ಟ ಜಳಕವು ಮಾಡುತ್ತಾನೆ. ಜಳಕ ಮಾಡಿ ಚೊನ್ನ ಹಾಕುವಾಗ ಒಮ್ಮೆಲೆ ಗೊಂಗಡಿಯನ್ನು ಮುಸುಕು ಹಾಕಿ ತೆಕ್ಕಿ ಅದು ಚೀರಾಡು. ನಾವು ದಂಡಿನವರು ಬಂದವನನ್ನು ಹಿಡಿಯುತ್ತೇವೆ.
ಆದ್ರ ಮಾಡ್ಯಾರಿ ಗೌಡ್ರ. ದೌಡ್ ಬರ್ಬೇಕು, ಭಾಳ ಹುಮ್ಮಾಡಿ ಸಿಮಗ ಅದಾವ.
ಏ ಬರ್ತಾರಪ್ಪ.
ಆ ಕಡತಕಾರ ರಗಡಿ ಸಿಕ್ಕಿದ್ದಾನ ಹೆಂಗಾಗರ್ಸ ಒಪ್ಪಂದ ಕೊಟ್ಟು ಕೊಂದು ಬಿಟ್ಟಾರ ನೀವು.
ಇಲ್ಲ ಇಲ್ಲ ಇಲ್ಲ.
ಇಬ್ಬರು ಬರುತ್ತೆ ನಿಮ್ಮನ್ನು ಬಿಡವಲ್ಲ.
ಬಾಳ್ ಬಡ್ಕೊಂಡ್ರಿ ನಮ್ಮ ಮೇಲಿಗೆ ಕೇಳಲಿಲ್ಲ. ರಾಯಾಗ ಲಡಾಯಿ ಮಾಡಿ ನೆರವು ಆಗಾವ ಅಂತ ಹೇಳಿ ಕಳಿಸೇ ಬಿಟ್ರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ಲಡಾಯಿಪ್ಪ ಅದ. ಆ ರಕ್ತದ ಕುಣಿ ಆ ಹೆಣ ಕಣ್ಣು ಮುಂದ ಕಟ್ಟಿದಂಗಾಗಿದಾವ. ತುಬಾಕಿ ಸಪ್ಳ ಕೇಳಿರ ನನ್ನ ಎದಿ ಡಕ್ ಡಕ್ ಅನ್ನಕತೈತೆ. ನಾ ಲಡಾಯಿ ನಡೆದ ಟೈಮ್ದಾಗ ಆ ಗುಡ್ಡದ ಮರಿಗೆ ಹೋಗಿ ಅಡಿಕೊಂಡ್ ಕುಂತಾವ. ಲಡಾಯಿ ಮುಗದಿಂದ ಹೊರಬಿದ್ದ ಬನ್ಯ. ಊರ ಕಡೆ ಹಾದ ಬರುವಾಗ ಯಾತ್ರದ ಒಂದ ಸಪ್ಳಾತೆ. ಅಲ್ಲೇ ಕಾಲಾಗ ಒಂದ್ ರಕ್ತದ ಕುಣಿ ಇತ್ತ, ಅಂಜೆ ಹತ್ರ ಬಿದ್ದು ಬಿಟ್ನೆ. ಅವಾಗ ನನ್ನ ಈ ಡ್ರೆಸ್ ಎಲ್ಲ ಕೆಂಪಗ ಆಗಿ ಹೋಗಿಬಿಟ್ಟು. ಈಗ ಈ ವೇಷ ನೋಡಿದ್ರ ಸೂರ ವೀರ ಅನ್ನಕ್ಕೆಲ್ಲ ಯಾರ ಎಂದ ತೋರಿಸ್ದ ನಮ್ಮಾಕಿಗೆ ನಾನು ಗಂಡಸ್ತಾನ. ಹಗಲೆಲ್ಲ ಹೆಣ್ಣ ಹೆಣ್ಣ ಅಂತ ಅಂತಂತಿದ್ರು. ಬಿಸಿ ಬಿಸಿ ಕಡಬ್ ಮಾಡಿ ಕೊಡುವಂಗ ಹೊಡಿತಾನ.
ಅಯ್ಯಯ್ಯ, ಎಲ್ಲದನ? ಯಾಕ ನನ್ನ ಗಂಡನ ದನಿ ಕೇಳಿಸ್ತು, ಎಲ್ಲಿ ಕಾಣವಲ್ಲ, ಎಲ್ಲಿ ಹೋಗ್ಯಾನ ಏನ್?
ಏ ಇಲ್ಲೇ ನಿಂತಿದ್ದ ನೋಡ, ಕಾಣೋದಿಲ್ಲ. ಕೈಯಲ್ಲಿ ಲಾಂಗು, ಬಾಯಲ್ಲಿ ಸಾಂಗು, ಹಿಂದೆ ಬರ್ತಾ ಇದೆ ರಾಯಣ್ಣನ ಗ್ಯಾಂಗು. ನೋಡ, ಮೈಯೆಲ್ಲ ರಕ್ತ ಆಗೈತೆ. ಸತ್ತು ಬಿದ್ದು 101 ಮಂದಿನ ಕಾಚ್ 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 ಕಡದು ಬಂದಿದನ.
ಹಾ,
ಈಗ ನೋಡ, ನಿನ್ನ ಗಂಡನ ಗಂಡಸ್ತಾನ. ಹಗಲೇ ಅಲ್ಲ ಹೆಣ್ಣೆ ಹೆಣ್ಣೆ ಅಂತಿದ್ದ. ಈ ಕರಿನ ಕೊಪ್ಪ ಕಾಲ ಕೆದರಿದ ಹುಡುಗನ ಕೈ ಇನ್ನ ಗೊತ್ತಿಲ್ಲ ನಿನಗ.
ಗೊತ್ತಾಯ್ತು ಬಿಡ ನನಗ. ನಿಂದ ತಿಳಿದು ಹಳೆ ಮಾತಾಗೈತಿ, ಈಗ ಜನಕ್ಕೆಲ್ಲ ಇವತ್ತು ಗೊತ್ತಾಗಕತೈತಿ ಅಷ್ಟ ನಿಂದ. ಅಲ್ಲ, ನೀ ಎಂತ ಗಂಡಸ, ಯಾರ ಕಡ್ದದ್ ರಕ್ತ ಹಚ್ಕೊಂಡು ಇಲ್ಲಿಗೆ ಬಂದಿ, ನನಗೇನು ಗೊತ್ತಾಗಿಲ್ಲನ? ಒಂದ ಡಾಲ ಕಟ್ಕೊಳಕ್ ಬರಂಗಿಲ್ಲ, ಒಂದ್ ಕತ್ತಿ ಹಿಡಿಯಾಕ ಬರಂಗಿಲ್ಲ, ನೀನ್ ಯಾ ಗಂಡಸ? ನೀನ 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 ನೀನ್ ಏನೋ ಅನ್ನು. ಈಗಿನ ಕಾಲದಾಗ ಮ್ಯಾಲಿದ್ದಂಗ ಒಳಗ ಏನೇನು ಇರಂಗಿಲ್ಲ ನೋಡು. ಅಲ್ಲ ಪಾಪ ಆ ನಮ್ಮ ರಾಯಣ್ಣನ ಆ ಖುದನ್ಪುರದ ಗೌಡ್ರು ಮ್ಯಾಗ ಸವಿ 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 ಮಾತು ಮಾತಾಡಿ ಆ ಡೋಣಿ ಮಾಡಿದಾಗ ಅವನನ್ನ ಹಾಕಿ ಜಳಕ ಮಾಡೋ ಟೈಮ್ನಾಗ ಪಾಪ ಆ ಕತ್ತಿ ಸಹಿತ ಅಲ್ಲೇ ಒಗಿಸ್ಯಾರಂತ. ಆಮ್ಯಾಗ 4 ಮಂದಿ ಕೂಡಿ ಅವನ ಜೋಡಿ ಜಗಳಕ್ಕೆ ಹೋಗ್ಬಿಟ್ರೆ ಕತ್ತಿ ಇಲ್ಲಂಗ ಹಂಗ 8 ಮಂದಿನ ಹೊಡೆದು ಹಾಕಿದಂತ. ಆಮೇಲೆ ಅವನ್ನ ಹೆಣ ಬಿಗದಂಗ ಆ ಹೊರಸಿಗೆ ಬಿಗದು ತಗೊಂಡು ಹೋಗಿ ಆ ಮಗನಿಸಿ ಆ ದೇಸಾಯಿ ಕೈಯ ಕೊಟ್ಟು ಬಂದಾರಂತ ನೋಡ ಪಾಪ. ಏನ್ ಮಾಡ್ತಿದಿ ನೋಡು, ಈಗ ನೀನು ಇಲ್ಲಿ ನಿಲ್ಲಕ್ ಹೋಗ್ಬೇಡ, ಬಾಳ ಈಗ ಸ್ವಲ್ಪ ಮನಸ್ಸಿಗೆ ಬಾಳ ನೋವಾಗೈತಿ, ಹೋಗು, ಹೋಗಿ ಬಿಡುಗಡೆ ಮಾಡಿಸ್ಕೊಂಡು ಆಮ್ಯಾಗ ನೀ ಇಲ್ಲಿಗೆ ಬಾ.
ಏ ಇಲ್ಲಿ ಹಿಂಗ ಹೋಗ್ಲು ಏನು ಊಟ ಮಾಡ್ಕೊಂಡ ಹೋಗ್ಲು?
ಯವ್ವಾ, ಇವನ್ ಮಗಕ್ಕ ಬೆಂಕಿ ಹಚ್ಚಲಿ, ಯಾವ ಮುಹೂರ್ತನಾಗ ಹುಟ್ಟಿದ್ಯಾ ನಿನ್ನ ಮುಲ್ಲ, ಹಳೆ ಮುಲ್ಲ. ಅಲ್ಲ, ಅಲ್ಲಿ ಜೀವದ ಗೆಳೆಯನ್ ಜೀವ ಹೊಂಟೈತೆ, ಅದನ್ನ ಬಿಟ್ಟು ಇಲ್ಲಿ ಉಣ್ತೇನೆ ಅಂತ ಹೇಳ್ತಿಲ್ಲ, ನಿನಗೇನ್ರ ನಾಚಿಕೆ ಮಾಡೋಂಗಿಲ್ಲ?
ಏ ಏ ಹೊಕ್ಕನ, ರಾಯಣ್ಣ ಬಿಡಿಸ್ಕೊಂಡಾರ ಬರ್ತಾನ, ಇಲ್ಲದ್ರ ಅತ್ತ ಸತ್ತಾರ ಹೊಕ್ಕನ. ಅವಾಗ ನಿನ್ನ ಮನಸ್ಸಿಗೆ ಶಾಂತಿ ಇರ್ತೈತೆ.
ಅಷ್ಟ ಮಾಡ ನೋಡು, ಅಲ್ಲೇ ಇಲ್ಲೇ ಕುಂತ ಅವನ ಕೈಯನ್ ಇವನ್ ಕೈ ಅಂತ ಕೇಳಿ ಇವನ್ ಎಂಜಲ ಇವನ್ ಎಂಜಲ ತಿನ್ಕೊಂತ ಜೀವನ ಮಾಡೋದ್ಕಿಂತ ಸುಮ್ಮನ ನೀನು ಅಷ್ಟ ಮಾಡಿ ಒಳ್ಳೆಯವನ್ ಅನ್ಸ್ಕೊಳ್ಳೋದು ಚಲೋ, ಹೌದನ ಅಲ್ಲ?
ಏ ಎಲ್ಲಿ ಆ ರಾಯನ ಸಲುವಾಗಿ ನಿನ್ನ ಮನಸ್ಸ ಇಷ್ಟ ಯಾಕೆ ಕೊರಗಾತೈತೆ? ಒಮ್ಮೆ ಬಿಚ್ಚ ಹೇಳಿ ಕೂಡಿದ ಮಂದಿ ನಿಕಾಲಿ ಆಗಿ ಹೋಗ್ಬಿಡ್ಲಿ.
ಏ ನಿನ್ನ ಮೂಳ ಹಳೆ ಮೂಳ, ನಾ ಹೇಳೋ ಮಾತ ಕೇಳವಲ್ಲಿ ನೀನ. ನನ್ನ ಮನಸ್ಸು ಮರಗಾಕತ್ತಿದ್ದು ಆ ರಾಯಣ್ಣನ ಸಲುವಾಗಿ ಅಲ್ಲ, ಅವ ಹಿಡಿದ ಕೆಲಸದ ಸಲುವಾಗಿ. ನೀನ ಅವ ಎಂಥ ಗಂಡು ಮಗ ಅದನ, ಎಂಥ ಕೆಲಸ ಮಾಡಾಕತ್ತಾನ, ನಿಜವಾಗ್ಲು ಅಂಥ ಗಂಡು ಮಗ ಹುಟ್ಟಿದ್ರೆ ಹುಟ್ಟಬೇಕು ಈ ಕಾಲದಾಗ. ಅದಕ್ಕೆ ಹೇಳಾಕತ್ತೀನಿ, ನಡಿ ಸದ್ಯ ಹೋಗಿ ಅವನು ಬಿಡಿಸ್ಕೊಂಡ ಮನೆಗೆ ಬಾ, ಇಲ್ಲ ನಿನ್ನ ಮಕ ನನಗೆ ತೋರಿಸ್ಬೇಡ ತೋರಿಸ್ಬೇಡ ತೋರಿಸ್.
ಏ ಇಲ್ಲಿ ಏ ಎಲ್ಲಿ ನನಗೂ ರಾಯಣ್ಣ ಮೇಲೆ ಕ್ಯಾಜಿ ಐತೆ, ಬಿಡಿಸ್ಕೊಂಡ ಬರ್ತಾನ.
ಹಾ,
ಆದ್ರ ನನಗ ನಿನ್ನ ಬಿಟ್ಟು ಹೋಗಾಕ ನನ್ನ ಮನಸ್ಸ ಆಗುವತ್ತ. ನೀನು ಬಾ, ಇಬ್ರು ಕೂಡ ಹೋಗಿ ರಾಯಣ್ಣ ಬಿಡಿಸ್ಕೊಂಡ ಬರೋಣ.
ಹಿಂಗಂದ್ಯ? ಆತ ನಡಿ ನೋಡು, ನೀನ್ ಬಿಟ್ಟ ನಾ ಇದ್ದು ಮಾಡೋದೇನೈತಿ?
ಈಗ ಅಲ್ಲ, ಈಗೇನು ಹಂಗ ಹೋಗೋದಂತೇನ?
ಹಾ,
ಏ ಎಲ್ಲಿ ಹಂಗ ಹೋಗ್ತೀಯ?
ಏನ್ ಮತ್ತೇನ್ ಮಾಡ್ತಿ?
ಏನ ಮನದ ಆಶಾ ಜಾರ್ದ ಮತ್ತ್ಯಾಗ ಶಾವಿಗ್ಯಾಗ ಮಜ್ಜಿಗೆ.
ಅವ್ವ ಮತ್ತ ಹೊಡಿಲೆ
ಈ ಮನದ ಆಶಾ ಮಲ್ಲಿಗೆ ನೀನು ಬಾರೇ ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ ಬಾಬಾ.
ಯವ್ವ. ಹಾ, ಬಾಬಾರೋ ಸುಂದರ ನನ್ನ ಮನದ ಚಂದಿರ, ಬಾಬಾರೋ ಸುಂದರ ನನ್ನ ಮನದ ಚಂದಿರ, ಕುಣಿಯುತ್ತ ನಲಿಯುತ್ತ ಹಾಡುತ್ತ ನೀನು ಬರುವ ಸುಂದರ, ಕುಣಿಯುತ್ತ ಹಾಡುತ್ತ ನಲಿಯುತ್ತ ನೀನು ಬಾರೋ.
ಆಶಾ ಮಲ್ಲಿಗೆ ನೀನು ಬಾರೆ ಮೆಲ್ಲಿಗೆ, ಆಶಾ ಮಲ್ಲಿಗೆ ನೀನು ಬಾರೆ ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ. ಮುರುಕ ಮಾಡುತ್ತ ಮನವನ್ನು ಸೆಳೆದೆ, ನಿನ್ನ ಕಣ್ಣಿನ ನೋಟವ ನೋಡಿದೆ, ಮುಖ ಮಾಡುತ್ತ ಮನವನ್ನು ಸೆಳೆದೆ, ನಿನ್ನ ಕಣ್ಣಿನ ನೋಟವ ನೋಡಿದೆ, ಒಲಿದು ಬಂದೇನೋ ಮನದ ಪ್ರೀತಿಯಲ್ಲಿ, ಒಲಿದು
ಹೌದಾ? ಆಹಾ, ಒಲಿದು ಬಂದೇನೋ ನಿನ್ನ ಪ್ರೀತಿಯಲ್ಲಿ
ಬಾರೆ ಬಾ ಬಾರೆ ನೀ ನನ್ನ ರಾಣಿ, ಆಶಾ ಮಲ್ಲಿಗೆ ನೀನು ಬಾರೆ ಮೆಲ್ಲಗೆ, ಆಶಾ ಮಲ್ಲಿಗೆ ನೀನು ಬಾರೆ ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ, ಕುಣಿಯುತ್ತ ನಲಿಯುತ್ತ ನವಿಲೆ ಬಾರೆ ನೀನು ಮೆಲ್ಲಗೆ.
ಆಹಾ, ಹೌದಾ?
ತರ ಲಾ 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 ಲಾ.
ಸನ್ಮಾನವನ್ನ ನೆರವೇರಿಸಿಕೊಟ್ಟಂತ ಕಲಾ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಬಹುಶಃ ಗ್ರಾಮದೇವಿ ಜಾತ್ರೆ ನಿಮಿತ್ತವಾಗಿ ಈ ನಾಟಕವನ್ನ ಹಳೆ ಕಲಾವಿದರು ನಡೆಸಿಕೊಟ್ಟಿದ್ದಾರೆ. ಏನಾದರೂ ತಪ್ಪು ತಡೆಗಳು ಆಗಿದ್ದರೂ ಕೂಡ ಪ್ರೇಕ್ಷಕರು ತಮ್ಮ ಅಣ್ತಮ್ಮಂದಿರು ಮಕ್ಕಳು ಅಂತೇಕಾರ ತಿಳ್ಕೊಂಡು ಅವರ ಹೊಟ್ಟೆಯಲ್ಲಿ ಹಾಕಿಕೊಳ್ಳಬೇಕೆಂದು ತಮ್ಮಲ್ಲಿ ನಾ ಕಲಾ ತಂಡದ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ. ಬಹುಶಃ ರಾಯಣ್ಣನ ಕೊನೆ ಪ್ರವೇಶ ಅಂತ ಹೇಳಿ.